ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಶ್ರಾವಣ ಹಬ್ಬ ಬಂತು, ಎಲ್ಲೆಲ್ಲೂ ಹರ್ಷದ ವಾತಾವರಣ. ಬೇಂದ್ರೆ ಅವರ ಹೇಳಿದರು, ಶ್ರಾವಣ ಬಂತು ನಾಡಿಗೆ ಬಂತು ಬೀಡಿಗೆ. ಅಂದರೆ ಶ್ರಾವಣ ಹಬ್ಬ ಅಂತಂದರೆ ಹೆಣ್ಣು ಮಕ್ಕಳ ಹಬ್ಬ, ಇದು ಹೆಣ್ಣು ಮಕ್ಕಳಿಗಾಗಿ ಬಂದಂಥ ಹಬ್ಬ ಅಂತ ಬೇಂದ್ರೆ ಅವರು ಕೊಂಡಾಡಿದರು. ಆದರೆ ಇಂದಿನ ಕಾಲದಲ್ಲಿ ಆ ಒಂದು ವಾತಾವರಣವೇ ಇಲ್ಲ. 60-70 ದಶಕದಲ್ಲಿ ಏನು ಒಂದು ವಾತಾವರಣ ಇತ್ತು, ಆ ವಾತಾವರಣ ಈಗ ಇಲ್ಲವೇ ಇಲ್ಲ. ಶಹರದಲ್ಲಿ ಯಾವಾಗ ಹಬ್ಬಗಳು ಬರ್ತವೆ, ಯಾವಾಗ ಹೋಗ್ತವೆ ಗೊತ್ತಾಗೋದೇ ಇಲ್ಲ. ಆದರೆ ಈ ಶ್ರಾವಣ ಮಾಸ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಇದನ್ನು ಪಾಲಿಸಿಕೊಂಡು ಬರುವುದಂಥ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದಾರೆ. ಆದರೆ ಕೆಲವರು ಇದನ್ನು ಪಾಲಿಸೋದಿಲ್ಲ. ವರ್ಷಕ್ಕೆ ಒಂದು ತಿಂಗಳ ಪಾಲಿಸುವವರು ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ಕಟ್ಟಿಂಗ್ ಮಾಡ್ಕೊಳ್ಳೋದಿಲ್ಲ, ನಾನ್ ವೆಜ್ ತಿನ್ನೋದಿಲ್ಲ, ಡ್ರಿಂಕ್ಸ್ ಮಾಡೋದಿಲ್ಲ. ಆದರೆ 11 ತಿಂಗಳು ಮಾಡಿ ಒಂದು ತಿಂಗಳ ನಾವು ಉಪವಾಸ ಇರ್ತೇವೆ, ನಾವು ನಾನ್ ವೆಜ್ ತಿನ್ನೋದಿಲ್ಲ, ಡ್ರಿಂಕ್ಸ್ ಮಾಡೋದಿಲ್ಲ ಅಂತಂದರೆ ಪುಣ್ಯಪ್ರಾಪ್ತಿ ಆಗೋದೇ ಇಲ್ಲ. ಇದನ್ನು ಶರಣರು ನಂತರ ವಚನಕಾರರು ಹೇಳಿ ಹೋಗಿದ್ದಾರೆ. ಒಟ್ಟಾರೆ ಈ ಶ್ರಾವಣ ಮಾಸದಲ್ಲಿ ಕೂಟು ಕುಟುಂಬದಲ್ಲಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣವಾಗ್ತಾ ಇತ್ತು. ಆದರೆ ಈಗ ಕೂಡು ಕುಟುಂಬಗಳು ಇಲ್ಲವೇ ಇಲ್ಲ. ಒಟ್ಟಾರೆ ಶ್ರಾವಣ ಮಾಸ ಒಂದು ಹಬ್ಬವಾಗಿ ಪರಿಣಮಿಸಬೇಕಾಗಿತ್ತು, ಆದರೆ ಆಗ್ತಾ ಇಲ್ಲ. ಇದು ಇಂದಿನ ಕಾಲದ ಒಂದು ಸನ್ನಿವೇಶ ಅಂತ ಹೇಳ್ಬೋದು. ಒಟ್ಟಾರೆ ಶ್ರಾವಣ ಈ ಮಾಸದಲ್ಲಿ ಉಪವಾಸ ವ್ರತ ಅತ್ಯಂತ ಮಹತ್ವದ್ದು. ಪ್ರತಿ ಸೋಮವಾರ ಈ ಶ್ರಾವಣ ಮಾಸವನ್ನು ಎಲ್ಲ ನಾಡಿನ ತುಂಬ ಆಚರಣೆ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಹಬ್ಬಗಳದೇ ಒಂದು ಪ್ರಾಬಲ್ಯ. ಎಲ್ಲ ಹಬ್ಬಗಳು ಒಂದೊಂದು ವಿಶೇಷತೆಯನ್ನು ಹೊಂದಿದ್ದಾವೆ. ಆದರೆ ಇಂದಿನ ಒಂದು ದಿನಗಳಲ್ಲಿ ಈ ಎಲ್ಲ ಹಬ್ಬಗಳು ತನ್ನ ವಿಶಿಷ್ಟತೆಯನ್ನು ಕಳೆದುಕೊಳ್ತಾ ಇದೆ. ಅಂದರೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಳಗಾಗಿ ಹೋಗ್ತಾ ಇದ್ದಾರೆ. ಯುವ ಜನಾಂಗ ಕೆಟ್ಟು ಹೋಗ್ತಾ ಇದೆ. ಹಬ್ಬ ಹರಿದಿನಗಳ ಮಹತ್ವ ಇವರಿಗೆ ಗೊತ್ತಾಗೋದಿಲ್ಲ. ಇನ್ನು ಹೆಣ್ಣು ಮಕ್ಕಳಿಗೆ ಪಂಚಮಿ ಹಬ್ಬ ಬರ್ತದೆ, ಅದು ಕೂಡ ಅತ್ಯಂತ ಮಹತ್ವದ ಹಬ್ಬ. ಹಗ್ಗದ ಜೋಕಾಲಿ ಆಡೋದೊಂದು ಕಲೆ. ಅದರಾಗೂ ನಾನಾ ನಮೂನೆಗಳು. ಜೋಡು ಹಗ್ಗದ ಎಲೆಗಳನ್ನು ಇಬ್ಬಾಗಿಸಿ ಗೆಳತಿಯರಿಬ್ಬರು ಎದುರು ಬದುರಾಗಿ ಕೂತು ಒಬ್ಬರು ಎದುರಿನವರ ಹಗ್ಗಕ್ಕೆ ಕಾಲು ಹಚ್ಚಿ ತೂಗಬೇಕು. ಜೋಕಾಲಿ ವೇಗ ತಕ್ಕೊಂಡಾಗ ಕಾಲು ಹಚ್ಚಿದವರು ತಮ್ಮ ಕಾಲಿನಿಂದ ದೂರ ತಳ್ಳಬೇಕು. ಆಗ ಇವರು ತಳ್ಳಿದವರ ಹಗ್ಗಕ್ಕೆ ತಮ್ಮ ಕಾಲು ಹಚ್ಚಬೇಕು. ಹಿಂಗೆ ಆಡುವಾಗ ಒಮ್ಮೊಮ್ಮೆ ಲೆಕ್ಕ ತಪ್ಪಿ ಡಿಕ್ಕಿ ಹೊಡೆದಾಗ ಅವರೊಳಗೂ ಹರ್ಷ ಉಕ್ಕುತ್ತದ. ಇನ್ನೊಂದು ಜೋಡಿ ಜೋಕಾಲಿಯೊಳಗೊಬ್ಬರು ಕೂತಿದ್ದರೆ ಇನ್ನೊಬ್ಬರು ಬೆನ್ನಿಂದ ನಿಂತು ತೂಗಿಕೊಳ್ಳೋದು ವೇಗ ಹೆಚ್ಚಿಸಲಿಕ್ಕೆ ಬಾಗಿ ಜೀಕುವಾಗ ಜಡೆಗಳು ಜೀಕುತ್ತಾವ, ಮುಡಿದ ಮುಳುಜಾವಿ ಕಣ್ಣು ತಪ್ಪಿಸುವ ಅಥವಾ ಮನಸ್ಸುಗಳು ಹಗುರಾಗ್ತಾವ. ಒಟ್ಟಾರೆ ಹೌದು, ಕಾಲ ಬದಲಾಗಿದೆ, ಜನರು ಕೂಡ ಬದಲಾಗಿದ್ದಾರೆ, ಅಂದರೆ ಮನಸ್ಥಿತಿ ಬದಲಾಗಿದೆ. ಇನ್ನು ಎರಡನೇ ವಿಷಯ ಅಂತಂದರೆ JDS ಮತ್ತು BJPಯವರು ಏನು ಈಗ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ನೆರೆ ಸಂತ್ರಸ್ತರ ಈ ನೆರವಿಗೆ ಇವರು ಧಾವಿಸಬೇಕಾಗಿತ್ತು. ಸರ್ಕಾರವನ್ನು ಉಳಿಸುವಂಥ ತಂತ್ರಗಾರಿಕೆಯಲ್ಲಿ ಇವರು ಇರಬಾರದಿತ್ತು. ಜನ ಇದನ್ನು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಯಾವುದೋ ಒಂದು ಸಣ್ಣ ವಿಷಯವನ್ನು ಇಟ್ಟುಕೊಂಡು ಬೀದಿಗಿಳಿದು ಸರಿಯಲ್ಲ ಅನ್ನುವಂಥ ವಿಚಾರವು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಈ ಸಂತ್ರಸ್ತರ ಪರಿಹಾರ ನಿಧಿಗೆ ಧನವನ್ನು ಕೂಡ ಮಂಜೂರು ಮಾಡುವಂತೆ ಕೇಂದ್ರ ಸರ್ಕಾರವನ್ನು ಇವರು ಒತ್ತಾಯ ಮಾಡಬೇಕಾಗಿತ್ತು. ಆದರೆ ಇದನ್ನು ಮಾಡ್ತಾ ಇಲ್ಲ. ಒಟ್ಟಾರೆ JDS ಮತ್ತು BJPರು ದಾರಿ ತಪ್ಪಿದ್ದಾರೆ ಅಂತ ಹೇಳ್ಬೋದು. ಇದನ್ನು ಸರಿ ದಾರಿಗೆ ತರಬೇಕಾದ್ದು ಕೇಂದ್ರ ವರಿಷ್ಠರ ಕರ್ತವ್ಯವಾಗಿದೆ. ಮೊದಲು ನೆರೆ ಸಂತ್ರಸ್ತರ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿ ಆಗಬೇಕು, ಜನರ ಮನಸ್ಸನ್ನು ಗೆಲ್ಲಬೇಕು. ಯಾಕಂದರೆ ಕಾಂಗ್ರೆಸ್ನ 136 MLAಗಳಿದ್ದಾರೆ. ಸರ್ಕಾರ ಬೀಳಿಸೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಆದರೆ ಇಂದು ಬೀಳ್ತೆ ಸರ್ಕಾರ, ನಾಳೆ ಬೀಳ್ತಿತ್ತಂತೆ ಈ ಏನು ಹೇಳಿಕೆ ಕೊಡ್ತಾರೆ, ಇದು ಸರಿಯಾದ ಹೇಳಿಕೆ ಅಲ್ಲವೇ ಅಲ್ಲ. ಯಾರೂ ಕೂಡ ಈ ಹೇಳಿಕೆನ ಒಪ್ಪೋದೇ ಇಲ್ಲ. ಒಟ್ಟಾರೆ ಶ್ರಾವಣ ಮಾಸದಲ್ಲಿ ಎಲ್ಲರೂ ಉಪವಾಸ ಇರಬೇಕೆಂಬುದು ಭಗವಂತನ ಇಚ್ಛೆಯಾಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.